ನಾನು ತವ್ರ ಮನೆಗೆ ಹೊಂಟೀನಿ. ಟೈಮ್ ಎಷ್ಟೊತ್ತು? ಹುಡುಗ ಸಂಜು ಕಾಲೇಜಿಂದ ಬರ್ತೀನಿ ಅಂದಿದ್ದ, ಇನ್ನೂ ಬಂದಿಲ್ಲ. ಅಡುಗೆ ಅಂಕರ ಮಾಡಿಟ್ಟಿನಿ. ಇವ ಆಧಾರ್ ಕಾರ್ಡ್ ತೊಗೊಂಡಿನಿ ಇಲ್ಲ, ನೋಡ್ತೀನಿ ತಡಿ. ಹ್ಞೂ, ತೊಗೊಂಡಿಲ್ಲ. ಬಸ್ ಒಂದು ಫ್ರೀ ಆಗ್ಬಿಟ್ಟವು ಈಗ. ಸಂಜೆ ಒಂದು ಊಟ ಮಾಡ್ದತ್ತೋ ಇಲ್ಲೋ, ಹಂಗೆ ಬರೀ ತಿರ್ಗಾಡ್ಕೊತ ಹೋಗುತ್ತೆ ಯಾರಿಗೆ ಗೊತ್ತು. ಇವರು ಇನ್ನೂ ಬಂದಿಲ್ಲ. ಜಲ್ದಿ ಚಂದಾಗ ಬಾಗ್ಲ ಹಾಕ್ತೇನೆ. ಇವ್ರು ಎಲ್ಲಿ ಹೋಗ್ಯಾರೋ ಎಲ್ಲಿಲ್ಲ.
ಹಾಂ, ಏ ಹೆಂಡತಿ ಹೊಂಟೇನ ಊರಿಗೆ? ತವ್ರ ಮನೆಗೆ ಆದ್ರೂ ದೌಡ್ ಹೆಂಗೆ ತಯಾರಾಗಿ ಹೋಗ್ಕೊಂಡು. ಹಾಂ, ಏನು ಊಟ ಅದ ಅಡ್ಗೆ ಮಾಡಿಟ್ಟಿಲ್ಲ ಮತ್ತೆ? ಆಯ್ತಲ್ಲ, ನೀನು ಮತ್ತು ದೌಡ್ ಹೋಗಿ ದೌಡ್ ಬಾ, ಬಸ್ ಗದ್ಲಿರ್ತಾವ. ಈಗ ನಾನು ಮತ್ತು ಹೊಲಕ್ಕೆ ಹೋಗಿ ಬರ್ತೇನೆ, ನೀನು ತವ್ರ ಮನೆಗೆ ಹೋಗಿ ಬಾ. ಹಾಂ ಹ್ಞೂ
ಮನೆ ಕಡೆ ಹುಷಾರ್ರಿ, ಆ ಹುಡುಗನ ಜೊತೆ ಜಗಳ ಮಾಡಬೇಡ್ರೆ.
ಆಯ್ತು. ಇಲ್ಲಲ್ಲ ಇಲ್ಲ, ನಿನ್ನ ಮುದ್ದಿನ ಮಗನ ಜೊತೆ ನಾ ಯಾಕೆ ಬಗಡ್ದಾಡ್ಲಿ? ಅವ ನನ್ನ ಮಗ ಎಷ್ಟೊತ್ತಿದ್ರು, ಆದ್ರ ಬುದ್ಧಿ ಮಾತಿಗೆ ನಾನು ಮ್ಯಾಗ ಮ್ಯಾಗ ಅವನ ಬೆದರ್ಸ್ತಿರ್ತೀನಿ. ನಿನ್ನಷ್ಟ ಮುದ್ದು ಮಾಡಕ್ಕೆ ನನಗೆ ಆಗಂಗಿಲ್ಲ. ತಾಯಿ ಗುಣ ಅನ್ನೋದ ಬೇರೆ. ನಾವು ಯಾವಾಗಲೂ ಅವ್ರನ್ನ ಭಾಳ ಹತ್ತಿಡಬೇಕು, ಮುಂದೆ ಜವಾಬ್ದಾರಿ ಕೊಡ್ಬೇಕು ಅನ್ನೋ ಸಂಬಂಧ ಬೆದರ್ಸ್ತಿರ್ತೀವಿ. ಊರಿಗೆ ಹೋಗಿ ಬಾ, ನೀ ಹುಷಾರು ಹೋಗಿ ಬಾ. ಹಾಂ, ಓಕೆ.
ಹಾಂ, ಬರ್ತೇವೆ.
ಮ್ಯಾಲ ಕಾಯ್ಬೇಕು ವಯಸ್ಸಾದಿಂದ. ಸಂಜೆ ಏನು ಮಾಡಾಕ ಮ್ಯಾಲ ಹೋಗೋಣ. ಸಂಜೆ ಎಲ್ಲಿ ಹೋಗ್ಯಾನ ನೀವು? ಸಂಜೆ ನನಗಂತೂ ವಯಸ್ಸಾತು, ರಿಟೈರ್ಡ್ ಆತಿ, ದಗದ ಮಾಡೋದು ಬಿಡ್ಬೇಕಂತ ಮಾಡೀನಿ. ಯವ್ವ ಸಂಜೆ ಯಾರು ಇಲ್ಲಲ್ಲ. ಸಂಜೆ ಓನ್ ಅನ್ನೋಲ್ಲ, ಒಳಗೆ ಏನ್ ಮಾಡಾಕ್ತಾನ ನೋಡುನು. ಬರೀ ಮೊಬೈಲ್ ಒಂದು ಹಿಡ್ಕೊಂಡು ಕುಂಡಿರ್ತಾನವ ನಮ್ಮ ಸಂಜೆ.
ಮೊಬೈಲ್ ಬಂದ್ ಬಂದ್ ಹಿಡಿ ಹಿಡಿ ಪಟ್ಟ.
ಮೊಬೈಲ್ ಏ ಯಾವ ಹೊತ್ತಾತ್ಲಿ?
ಹಾ, ಏನು?
ಒಂದ್ ಒಂದ್ ಚರಿ ನೀರ್ ಬೇಕಂತ ನಾ ಆಗ ಒದ್ರಾಕತ್ತೀನಿ. ಏನ್ ಮೊಬೈಲ್ ನೋಡಾಕತ್ತೀಯ? ಏನು ಮರ, ನೀ ತಂದಿಗಳ ಬಗ್ಗೆ ನಾವ್ ಇಷ್ಟು ವರ್ಷ ಅರವತ್ತು ವರ್ಷ ದುಡುದ ನಾ ಬಂದ್ ಯಾವತ್ತಾಗದ್ ಕುಂತ ಒಂದ್ ಚರಿಗೆ ನೀರ್ ಕೊಡಕ್ ಆಗಿಲ್ಲ. ನೀನ್ ಒದರಿ ಒದ್ರಿ ಸಾಕಾಯ್ತ ನನಗೆ. ಆ ಮೊಬೈಲ್ ಹಿಡ್ಕೊಂಡ್ ಕೂತ್ ಬಿಡ್ತೀಪ ಮರ.
ನಿನಗ ನೀರ್ ಬೇಕಾದ್ರ ಒಳಗ್ ಹೋಗಿ ತಗೋ, ನನಗ ಹೇಳಬೇಡ. ಹಾ, ನೀ ಏನ ನಮ್ಮ ಅಜ್ಜಿ ನೀರ್ ಕೊಡುದಿಲ್ಲ, ನಾನೇನು ಕೊಡುದಿಲ್ಲ. ನೀರ್ ಕೊಡ, ಅದು ಕೊಡು, ಮತ್ತ ನಾನು ಮೊಬೈಲ್ ಮಾಡಕ್ ಬಿಡಲ್ಲ ನೀ ನನಗ.
ನನಗ ಅರವತ್ತು ವರ್ಷ ಆಗ್ಯಾವ, ಈಗ ರಿಟೈರ್ಡ್ ಆಗಿ ಬಂದಿನಿ. ಏನ್ ಮುಂದಾಗ ನನ್ನ ತನಗ ಕುಂಡ್ರು ಮರ.
ನಪ್ಪ, ನೀನ್ ಅರವತ್ತು ವರ್ಷ ಆದ್ರೂ ನನ್ಗೇನಾಗುದು? ನೀ ಅರವತ್ತು ವರ್ಷ ಏನ್ ಗಳಿಸಿ ಅನ್ನೋದು ನನ್ಗೆ ಗೊತ್ತೈತಿ. ನೀವ್ ಏನೇನ್ ಮಾಡ್ಯಾನೋ ಗೊತ್ತೈತಿ. ನಾ ಮಾತು ಗಳಿಸಿದ ಅದನ್ನ ನೀ ತಿನ್ನಾಕೈತಿ. ನೀ ಏನ್ ಗಳಿಸಿ ನಾನು ಅದನ್ನ ತಿನ್ಕೋತ ಹೋಗ್ತೀನಿ.
ಹಿಂಗ ಇದ್ರ ಮಾತಾಡ್ಬೇಡ. ನಿನ್ನ ಹಡ್ದಿದ್ದಕ್ಕ ನಾನು ಬೇಸುವ ಕಲ್ತ ಮಾತಾಡಕ್ ಹಚ್ಚಿಲ್ಲ ನಾನು.
ನಾನು ಹಡಿ ಅಂತ ಅಪ್ಲಿಕೇಶನ್ ಹಾಕಿಲ್ಲಪ್ಪ ನಿನಗ. ನನಗ್ ದಿನ ಮುಂದೆ ಕಿಟ್ಕಿಟ್ ಆದ್ರ ನಾ ಮನಿಗ್ ಬರಂಗಿಲ್ಲ.
ಒಳ್ಳೆ ಹುಟ್ಟಿದಪ್ಪ ನನಗ.
ಯಾರಿಗ್ ಗೊತ್ತ?
ಇಂಥ ಜನ್ಮದಾಗ ನಾ ಇಂಥ ಮಗನ ಪಡ್ಕೊಂಡೆ ಅಂದ್ರ ನಾನೆಂತ ಕರ್ಮ ಇರ್ಬೇಕು. ಒಂದ್ ಕಪ್ ನೀರ ಕೊಡ್ಲಿ.
ತೋ ನಿನ್ ಏನ ಕಿಟ್ಕಿಟ್ ಮರ ತಾನು ಕುಂದ್ರಾಕ ಬಿಡಂಗಿಲ್ಲ ನಮಗ.
ಈಗ ಹಿಂಗಿವ ಮುಂದೆ ಇವ್ ಸುಧಾರ್ಸಾನ ಇಲ್ಲೋ. ನಾವು ನಮ್ಮ ತಂದೆ ತಾಯಿನ ಕಣ್ಣು ರೆಪ್ಪಿ ಹಂಗ ಜೋಪಾನ ಮಾಡ್ಕೊಂಡ್ ಬಂದೀವಿ. ಮುಂದೆ ನಮ್ಮ ಮುದುಕಾದ ಕಾಲಕ್ಕ ಇವ ಏನು ಸುಧಾರ್ಸಾನ ಇಲ್ಲೋ ಏನೋ. ಆ ದೇವ್ರ ಮ್ಯಾಗ ಒಂದು ಆಸೆ ಇಟ್ಕೊಂಡ್ ಕೂತೀನಿ. ಸಂಜೆ ಸುಧಾರಿಸಿ ಸಾಕಪ್ಪ ತಂದೆ. ಶಿವ ಶಿವ ಶಿವ.
ಏನು ಕಿಟ್ಕಿಟ್ ಭಾರಿ ಇದೇನಿ.
ಯಾಕ?
ಅಲ್ಲ, ಕಣ್ಮುಂದ್ ನೀರ್ ಇಟ್ಕೊಂಡ್ ನಾನು ಒಳಗ್ ಕಳಿಸುವಂತ ಯಪ್ಪ ಅಂತ.
ಮಗ ಕೆಲಸ ಮಾಡ್ತಾನಂತ ಗೊತ್ತಾಗಬೇಕಿಲ್ಲಿ.
ತಗೋ ಕುಡಿ, ಇವನು ಕುಡಿ, ತಗೋ ಇವನು ಕುಡಿ.
ಏನ್
ನಾನ ಲಘು ಕಾಲೇಜ್ ಬಿಟ್ಟು ಲಾಗ್ ಲಘು ಬರ್ತನಲ್ಲ, ನನ್ ತಪ್ಪದ. ಅಲ್ಲೇ ಸಂಚಾನ ಸಂಜೆಗ್ ಬರ್ತನ.
ಏನ್ ಮಕ್ಕಳು ಮಗ, ಹಾ ಒಂದ್ ಗ್ಲಾಸ್ ನೀರ್ ಕೊಡಾಕು ಇಷ್ಟ ಅನ್ಕಿಸ್ಕೊಡ್ತಾರ. ನಿನ್ನಾರ ಸುಧಾರ್ಸೋ ತಂದೆ.
ನಾ ಏನ್ ಮಾಡಿನ ಅಂತ ಸುಧಾರ್ಸಾಕ?
ಒಂದ್ ಒಂದ್ ಗ್ಲಾಸ್ ನೀರ್ ಕೊಡಾಕ ಇಷ್ಟ ಮಾತಾಡ್ತಿಲ್ಲ.
ಮತ್ ಕಣ್ಮುಂದ್ ಬಾಟ್ಲಿ ಐತಿ, ನಾನು ಒಗಳ ಕಳ್ಸುದ್ ನಿಂದ ಏನ್ ಏನ್ ಇರ್ಬೇಕು? ಹಾ,
ಮಗ ಮಾಡ್ತಾನಿಲ್ಲ ಗೊತ್ತಾಗಬೇಕಿಲ್ಲ ಮತ್ತ.
ತಂದನಿಲ್ಲ, ಮಾಡಿನಿಲ್ಲ.
ಹ್ಮ್ ಆಯ್ತಳಪ್ಪ, ಆಯ್ತಳಪ್ಪ, ಆಯ್ತು.
ಸುಮ್ಮನೆ ಮತ್ ಒಟ ಒಟ ಹಚ್ಕೊಂಡ್ ನನಗ. ಹಾ, ಮತ್ ಯಾವತ್ನ ನಾನು ಮೊಬೈಲ್ ಹೋದ್ ನಾನು ಅರ್ಜೆಂಟ್ ಒಳಗ.
ಏನ್ ಕಾಲು ಬಂತಪ್ಪ. ಹಾ
ಪಾಪ ಏನೋ ಒಂದ್ ಕೇಳ್ಬೇಕಾನಿ, ಊಟಕ್ಕೆ ಏನ್ ಮಾಡಿ?
ಊಟಕ್ಕ ಊಟಕ್ ನಾ ಯಾಕೆ ಮಾಡ್ಲಿ?
ಹಾ,
ನಿಮ್ಮ ಅವ್ವ ಮಾಡಿಟ್ಟಾಳ ತಿನ್ನ.
ಅವನ್ ಗೊತ್ತಿಲ್ಲ ಸುದ್ದಿ ಅವ್ರಿಗೆ ಹೇಳ.
ಹ್ಮ್ ಅವ್ರ ಗೊತ್ತೈತಿ, ಮಾಡಿಟ್ ಹೋಗ್ಯಾಳ ನಿನಗ ಮೂಕುಳ ಮಾಡಿಟ್ ಹೋಗ್ಯಾಳ. ನಿನ್ ಬೆಳ್ಸಾಕತ್ತಾರ ಮಣಗಂಡ್ ದಷ್ಟಪುಷ್ಟಾಗಿ. ಅದನ್ನ ತಿನ್ನುದೊಂದು ಮಾಡುದು, ಮೊಬೈಲ್ ನೋಡುದು, ತಿರುಗುದು ಅಟ್ಟಲ್ಲ ನಿಂದ.
ಏನ್ ಮಾಡ್ದ? ಒಂದ್ ಬೋಗಾನಿ ಅನ್ನ ಮಾಡಿಟ್ರೆ ದೇಡ್ ಬೋಗಾನಿ ನಿನ್ನ ತಿಂದು ಹೋಗಿ.
ಲೇ, ಅರವತ್ತು ವರ್ಷ ನನಗಾಗ್ಯಾವ ನಿನಗಾಗ್ಯಾವ. ಒಂದ್ ಬೋಗಣಿ ಅಂದಾಗ ದೀಡ್ ಬೋಗಣಿ ಹೆಂಗ್ ತಿಂತಾರ?
ಫ್ರಿಜ್ನಾಗ ಅರ್ಧ ಬೋಗಾನಿ ಪಾಪ, ದೇಡ್ ಬೋಗಾನಿ ಆಗ್ತಿಲ್ಲ.
ಇಂಥದ್ದಾದ್ರೂ ಗೊತ್ತಾತ್ ನಿನಗ. ಮತ್ ಒಂದ್ ಕೆಲ್ಸ ಕೇಳಂಗಿಲ್ಲ, ಒಂದ್ ಬಗ್ಸಿ ಕೇಳಂಗಿಲ್ಲ, ವಾಪಸ್ ಮಾತಾಡ್ತೀನಿ ತಂದೆ ತಾಯಿಗೆ. ಅದೇ ಹೆಂಗ್ ಗೊತ್ತಾಗತ್ತೆ ನಿನಗ? ಏ, ಈ ರೊಕ್ಕದ ಸಲಿಗೆ ನಿಮ್ಮ ಅವ್ವ ಹಚ್ಚಿ ಹಿಂಗ್ ಮಾಡ್ಯಾಳ ನಿನ್ನ. ಹಾ, ನಾ ಕೊಡಂಗಿಲ್ಲ, ಯಾಕೆ ಕೊಡ್ಬೇಕು?
ನೀ ಕೊಡೋದಿಲ್ಲ. ಪ್ಯಾಂಟ್ ನಂದು ಐದ್ನೂರು ತಗೊಂಡ್ ನಾವು ಪಾಪ ಬಾಯ್.
ಇವ ಏನ್ ಮಾಡುದು ನನ್ನ ಮಗ? ಪ್ಯಾಂಟ್ನ್ಯಾಗ ರೊಕ್ಕ, ಪರ್ಸ್ನ್ಯಾಗ ರೊಕ್ಕ, ಎಲ್ಲಿ ಇಟ್ಟಿದ್ ರೊಕ್ಕ ತಗೋತಾನ. ನಮ್ಮ ಅಣ್ಣನ ಮಗನ ಪಾಡಪ್ಪ. ಏ ನನ್ನ ಮಗ ನನ್ನ ಮಾತು ಕೇಳ್ತಾನೋ ಇಲ್ಲೋ, ಭಾಳ ಚಿಂತೆ ಆಗ್ಬಿಟ್ಟೈತಿ.
ಕಾಕಾ ಕಾಕಾ ಕಾಕಾ, ಹಾ ಹೊಂಟ್ಯಾ ಕಾಕ?
ಹಾ ಯಾಕಪ್ಪ? ಹ್ಞೂನಪ್ಪ, ದೂರ ಬಂದಿ.
ಹಾ, ಇಲ್ಲೇ ಅಲ್ಲಿ ಮತ್ತ ಕಾಕ ನೀರು ತಿರುಗ್ ಬಂದ್ಬಿಟ್ಟಿ ಹಳ್ಳಕೊಂಡತಿ. ಮುಂದದ ಬಿಳೆ ಎತ್ತ ಹರ್ಕೊಂಡ ಕಬ್ಬು ತಿನ್ನಾಕತ್ತತೆ. ಭಾಳ ವೃಕ್ಷ ಮಾಡತ್ತಪ್ಪ ನಿಮ್ಮದು ಬಿಳೆ ಎತ್ತ.
ಹೌದಾ?
ಮತ್ತ ಹೋಗ್ಲ ಒಂದ್ ಮಗಲ ಇದ್ದವನ್ ಕರ್ಕೊಂಡ ಹಿಡ್ಕೊಂಡ್ ಗುದ್ದಾಡೆ ಒಳಗ್ ಕೋಲೆ ಹೋಗಿಸೆ ಹಿಡಿದು ಕಟ್ಟಿನ ಎಲ್ಲ. ಮತ್ತ ಹಾ ಕಟ್ಟಿನಪ್ಪ.
ಕಟ್ಟಿದಿಲ್ಲಪ್ಪ.
ಮತ್ತ ತಾಮ ಎಲ್ಲಿ ಹೋದ?
ಏನ್ ಹೇಳಪ್ಪ, ಎಷ್ಟೋತನ ಒಂದ ಕತೆ ಹೇಳಿ ನೋಡ.
ಹಾ.
ಏನು ನಿಮ್ಮ ಅಪ್ಪ ಇಲ್ಲ ಅಂದ್ರು ನೀವೆಲ್ಲ ಶಾನ್ಯರಾಗಿಬಿಟ್ರಿ. ನಾ ಇಷ್ಟೆಲ್ಲ ಕಷ್ಟಪಟ್ಟು ನೌಕರಿ ಮಾಡಿ ಮನಿ ಕಟ್ಟಿಸಿ ಅವೆಲ್ಲ ಹೊಲ ನೀರಾವರಿ ಮಾಡಿ ಎಲ್ಲಾ ವ್ಯವಸ್ಥೆ ಮಾಡಿದ್ರು. ಅವ ಏನ್ ನನ್ ಮುಂದ್ ನೋಡ್ತಾನ ಇಲ್ಲೋ ಗೊತ್ತಿಲ್ಲ. ನೀವೆಲ್ಲ ಬಾಳ ಶಾನ್ಯರಪ್ಪ. ಏನ್ ಮಾಡೋದು, ನನ್ನ ಮಾತ ಕೇಳಲ್ಲ.
ಇಲ್ಲ ಅಪ್ಪ, ಸಣ್ಣ ಅದಾನ ಅವೇನ್ ಇನ್ನ ಏನ ಮಳ್ಳ ಅದಾನ, ಮುಂದ್ ಸುಧಾರಿಸ್ತಾನ. ಯಾಕೆ ವಿಚಾರ ಬುದ್ಧಿ ಅವನ ಯಾಕೆ ವಿಚಾರ ಮಾಡ್ತಿ?
ಏನ್ ಬುದ್ಧಿ ಹೇಳುದು ಏನಪ್ಪ, ನೀವೆಲ್ಲ ನೋಡು ಎಷ್ಟು ಸುಧಾರಣೆ ಆಗಿರಿ.
ಮನಸ್ಸಿ ಮನಸ್ಸಿ ಹಸುವಾಡಪ್ಪ.
ಆ ನಿಮ್ಮ ಅಪ್ಪ ಇಲ್ಲ ಅಂದ್ರು ನೀವೆಲ್ಲ ಹೊಲ ಮಾಡ್ಕೊಂಡು ನೀರಾವರಿ ಮಾಡ್ಕೊಂಡು ನೀವು ಇಂಪ್ರೂವ್ಮೆಂಟ್ ಆದ್ರಿ. ಅವ ನನ್ನ ಮಗ ಆಗೋ ಬದ್ಲಿ ನೀ ನನ್ನ ಮಗ ಆದ್ರ ದೊಡ್ಡ ಪುಣ್ಯ ಇತ್ತಪ್ಪ ನನಗ. ನನಗ ನನ್ನ ಜೀವನ ಸಾಕ್ ಸಾಕಾಗೈತೆ ಅವನ ಸಂಬಂಧ.
ಅಲ್ಲಪ್ಪ, ಮತ್ತೀಗೇನ ಬ್ಯಾರೆ ನಂಗೆಲ್ಲ ಈ ಕೆಲಸ ನಾ ಮಾಡ್ಕೊಡ್ತೀನಿ. ಅವೇನ್ ಮಾಡೋದ ನಾ ಮಾಡೋಣ, ಏನ್ ದೊಡ್ಡದು?
ಯಪ್ಪ,
ನಾನು ಇನ್ನು ಸಹಾಯಕೇನಿಲ್ಲ. ಅವ ಸಣ್ಣ ಅದಾನ, ಮುಂದ ಅವನು ಶಾನೆ ಹಾಕನ ಮಳ್ ಬುದ್ಧಿ ನಾವ್ ಇಲ್ಲ.
ಏನ್
ಯಾಕೆ ಚಿಂತೆ ಚಿಂತೆ ಮನುಷ್ಯ ಸೋಡಪ್ಪ ನೀ?
ಏನ್ ಮಾಡುದು,
ನಾವು ಇರೋ ನಾವ್ ಅಪ್ಪ ಒಬ್ಬ ಅಂತಿರೋ ನೀನ ನಾವ್ ಅಪ್ಪ ಅಂತ ನಾನು ನೀನು ಒಬ್ಬದ ಅಂತ ನೋಡ್ಕೊತ ಹೊಂಟಿನಿ. ಹಂಗ ಮನುಷ್ಯ ಸೊಬ್ಬ ನಾ ಇರ್ತಾನೆ. ಅವೇನ್ ಮಾಡೋದ ನಾವು ಬುದ್ಧಿ ಹೇಳೋಣ. ಒಂದ್ ಮದ್ವಿ ಗಿದ್ವಿ ಮಾಡಿ ಅವನ ಮದ್ವಿ ಮಾಡಿ ತಾನ ಹಾದಿ ಬರ್ತಾನ. ಇನ್ನೊಂದ್ ಐದ್ ವರ್ಷ ಹೋಗ್ಲಿ, ಯಾಕೆ ವಿಚಾರ ಮಾಡ್ತಿ?
ಏನ್ ಮಾಡುದು? ನಮ್ಮ ಅಣ್ಣಗೆ ಎಂತ ನಶೀಬಿನ ಮಗ ಹುಟ್ಟಿದ. ನಾವ್ ಇವ್ ಸಾಲಿ ಕಲಿ ಮುಂದ್ ಒಂದ್ ರೂಪಾಯಿನೂ ಕೊಡ್ಲಿಲ್ಲ, ಒಂದ್ ಏನೂ ದಾದ ಮಾಡ್ಲಿಲ್ಲ. ನನ್ನ ಮ್ಯಾಗ ಎಂತ ಪ್ರೀತಿ ಇರ್ಬೇಕು. ಇಂಥ ಮಕ್ಕಳು ಪುಣ್ಯಕ್ಕೊಬ್ರು ಸಿಗುದು. ಇಂಥ ಮಕ್ಕಳು ನನಗೆ ಯಾಕೆ ಹುಟ್ಟಬಾರದು?
ಯಾಕಪ್ಪ ಏನೋ ವಿಚಾರ ಮಾಡಕತ್ತಲ್ಲ?
ಏನಿಲ್ಲಪ್ಪ, ಯಾಕ ನನ್ನ ಕಾಲ್ ಹಿಡ್ದಾವು ದುಗಾಡಾಗೈತಿ, ಅದಕ್ಕ ಸುಸ್ತಾಗಿ ಅದಕ್ಕ ಹೊಲಕ್ ಬರ್ಲಾರ್ದ ಕೂತಿದ್ನಿ.
ಹಿಂಗ್ ಹಾ,
ನೀ ದನ ಕಟ್ಟಿ ಬಂದ್ ಚಲೋ ಮಾಡಿದಿ.
ಹೌದಾ ಯಪ್ಪ?
ಹ್ಮ್
ಯಾವ ಬಾಳ ಕಾಯ್ಕಲಿವ ಮತ್ತ ದವಾಖಾನೆ ಹೋಗಿಬಿಡ್ಬಪ್ಪ.
ಹ್ಞೂ ಮರ, ಈಗ ವಯಸ್ಸಾತು ನೋಡು, ನಾವಂತೂ ಬರಂಗಿಲ್ಲ ಇನ್ ನಿನ್ನ
ನಾ ಬರ್ತೀನಿ ಬಾ. ಅವೇನ್ ಮಾಡೋದ ಹೋಗಿ ಇಲ್ಲೇ ಹೋಗಿರ್ತಾರ, ಕ್ರಿಕೆಟ್ ಆಡಾಕ ಹೋಗಿರ್ತಾರ. ಅವೇನು ಈ ಕಾಲೇಜ್ ಕಡೆ ಹುಡುಗರು ವಿಚಾರ ಮಾಡ್ಬಿಡ ಬಾ, ಕರ್ಕೊಂಡು ಹೋಗೋಣಪ್ಪ.
ಹೋಗಿ
ಮತ್ತ ಡಾಕ್ಟರ್ ಹತ್ರ ಹೋಗೋಣ, ಹೋಗಿ ತೋರ್ಸಂಬೋರ್ನ.
ಹೋಗು ನಡಿಯಪ್ಪ. ಏನಪ್ಪ ಇದೆಲ್ಲ ದವಾಖಾನೆ ತೋರ್ಸೋದು, ಕರ್ಕೊಂಡು ಹೋಗುದು ನನ್ನ ಮಗ ಮಾಡೋ ಕೆಲಸ. ನೀ ಮಾಡಾಕತ್ತಿಲ್ಲೋ, ಎಂತ ಪುಣ್ಯದವದಿ ನೀನು.
ಯಾಕಪ್ಪ ನೀ ಬ್ಯಾರೇನ? ನಾನು ನಿಮ್ಮ ಮಗನ ಹಿರೇ ಮಗ ಇದ್ದಂಗ. ಬಾ ಹೋಗೋಣ, ತೋರ್ಸ್ಕೊಂಡ್ ಬರ್ತೀನಿ ಬಾ.
ಯಪ್ಪ, ನಿನಗ ಬಾರ ಐತಿ ನೋಡಿ ಯಪ್ಪ.
ಬಾ ಬಾ, ಏನ್ ಬಾ ನೋಡು.